ಭಾರತ ರಾಷ್ಟ್ರ ಪೋಲಿಯೋ ಮುಕ್ತ ರಾಷ್ಟ್ರವಾಗಿರುವುದು ನಮಗೆಲ್ಲರಿಗೂ ಬಹಳ ಸಂತಸದ ವಿಚಾರ. ಆದರೂ ಕೂಡ ಎಚ್ಚರಿಕೆಯಿಂದ ಇರುವಂಥದ್ದು ಅಷ್ಟೇ ಮುಖ್ಯ. ನಮ್ಮ ನೆರೆ ರಾಷ್ಟ್ರಗಳಲ್ಲಿ ಪೋಲಿಯೋ ಪ್ರಕರಣಗಳು ಕಾಣ್ತಾ ಇರ್ತಕ್ಕಂಥದ್ದು ಕೂಡ ನಮ್ಮ ಗಮನದಲ್ಲಿ ಇರ್ತಕ್ಕಂಥದ್ದು. ಆದ್ದರಿಂದ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೀನಿ, ಡಿಸೆಂಬರ್ 21ನೇ ತಾರೀಕರಿಂದ 24ನೇ ತಾರೀಕುವರೆಗೆ ಈ ಪಲ್ಸ್ ಪೋಲಿಯೋ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ಈ ಪಲ್ಸ್ ಪೋಲಿಯೋ ಬೂತ್ಗಳನ್ನು ನಾವು ಓಪನ್ ಮಾಡ್ತಾ ಇದ್ದೀವಿ. ದಯವಿಟ್ಟು 0ದಿಂದ 5 ವರ್ಷವರೆಗೆ ಇರುವಂಥ ಮಕ್ಕಳನ್ನು ಈ ಲಸಿಕೆಯನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ತಾವು ಸಮಯನ ನಿಗದಿ ಮಾಡಿಕೊಂಡು ಅಲ್ಲಿಗೆ ಹೋಗಿ ಈ ಲಸಿಕೆಯನ್ನು ಪಡ್ಕೊಳ್ತಕ್ಕಂಥದ್ದು ತಾವು ಮಾಡಬೇಕಾಗ್ತದೆ. ಇದು ಬಹಳ ಮುಖ್ಯ. ಯಾರೂ ಕೂಡ ಇದರಿಂದ ಹೊರಗಿರಬಾರ್ದು. ಯಾಕೆಂತ ಹೇಳಿದ್ರೆ ಏನು ಇವತ್ತು ನಮ್ಮ ರಾಷ್ಟ್ರದಲ್ಲಿ ಪೋಲಿಯೋ ಮುಕ್ತ ಆಗಿದೆ, ಅದೇ ರೀತಿಯಾಗಿ ನಾವು ಮುಂದುವರಿಬೇಕು. ಆದ್ದರಿಂದ ನಮ್ಮ ಮನವಿ ಎಲ್ಲರಲ್ಲೂ ಕೂಡ ಈ ಪಲ್ಸ್ ಪೋಲಿಯೋ ಅಭಿಯಾನದಲ್ಲಿ ಭಾಗವಹಿಸಿ ನಿಮ್ಮ ಮಕ್ಕಳನ್ನು ಅಲ್ಲಿಗೆ ಕರ್ಕೊಂಡು ಬನ್ನಿ, ಈ ಲಸಿಕೆಯನ್ನು ಪಡ್ಕೊಳ್ಳಿ ಮತ್ತು ಪೋಲಿಯೋ ಮುಕ್ತ ರಾಷ್ಟ್ರವನ್ನಾಗಿ ನಾವು ಅದೇ ರೀತಿಯಾಗಿ ಮುಂದುವರಿಯೋಣ ಅಂತ ಹೇಳೋದಕ್ಕೆ ಬಯಸ್ತೇನೆ.